Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you Ashok sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you Murali sir. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಸಿನಿಮಾದ ಎಲ್ಲರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾಂಗು ನೋಡಿದ್ದೀರಾ, ನೀವೆಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಆಯಿತು. ಫಸ್ಟ್ ಸಾಂಗ್ದು ಎಲ್ರಿಗೂ ಹೋಪ್ ಕೊಟ್ಟಿದೆ. ಸೆಕೆಂಡ್ ಸಾಂಗ್ ಕೂಡ ಇದೇ ಥರ ಇನ್ನೂ ರೀಚ್ ಆಗುತ್ತೆ ಅಂತ ಖುಷಿ ಪಡ್ತೀನಿ. ಮೂವಿ ಕೂಡ ನೀವೆಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you so much.
ಇದಕ್ಕೆ ಮುಂಚೆ ತಾವೆಲ್ಲಿ ಸಿನಿಮಾ ಸಿನಿಮಾ ಥರ?
Sir, ಇಲ್ಲ, ನಾನು ಬೇಸಿಕಲಿ ಆ್ಯಕ್ಟರ್ ಆಗಬೇಕಂತಲೇ ಬಂದೆ. ಅದು ಒಂದು ಆಲ್ಬಮ್ ಸಾಂಗ್ ಮಾಡಿದೆ ರುದ್ರ ಮಾಸ್ಟರ್ ಜೊತೆ. ಸೊ ಅದಾದಮೇಲೆ ಸರ್ ಆಡಿಷನ್ ಕೊಟ್ಟಿದ್ರು, ಸೊ ಅದರಲ್ಲಿ ಸೆಲೆಕ್ಟ್ ಆಗಿ ಇವಾಗ ಮಾಡಿದೆ.
ನಿಮ್ಮ ಸಬ್ಜೆಕ್ಟ್ ಏನಂತೆ, ಯಾವ ಥರ ನಿಮ್ಮ ಕ್ಯಾರೆಕ್ಟರ್?
ಸರ್, ಕ್ಯಾರೆಕ್ಟರ್ ಬಂದು ನಾನು ಯಾವಾಗಲೂ ಸೀರಿಯಸ್ ಆಗೇ ಇರ್ತೀನಿ, ಕೋಪ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ಸರಿ ಆಗ್ತೀನಿ. ಲೈಕ್ ಲವ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರನೂ ಇದೆ ಸರ್, ಎಮೋಷನ್.
ನೀವೇ ಹೇಳ್ತೀರಾ avanirabekittu ಅಂತ?
ಹಾಂ, ಯಾವಾಗಲೂ ನಾನೇ ಹೇಳ್ತಿರ್ತೇನೆ. Thank you.
ಅದೇ ನೀವು ನೀವೇನ ಕಲ್ತಿದ್ರಾ ಜಿಮ್ನಾಸ್ಟಿಕ್ಕು, ಸಾಂಗ್ ಡ್ಯಾನ್ಸ್?
ಸರ್, ಇಲ್ಲ, ನನ್ನ ಬೇಸಿಕಲಿ ನಾನು ಡ್ಯಾನ್ಸರ್ ಅಲ್ಲ.
ಇದನ್ನೆಲ್ಲ ಹೇಳಿದಾಗ ಹೆಂಗೆ ಒಪ್ಕೊಂಡ್ರಿ ನೀವು ಆ್ಯಕ್ಚುಲಿ ಸಾಂಗ್ ಮಾಡೋದಕ್ಕೆ?
ಹಾಂ ಸರ್, ನನ್ಗೆ ಖುಷಿ ಸರ್. ಚಾಲೆಂಜಿಂಗ್ ಆಗಿತ್ತು ಅಂದರೆ ನನಗೆ ಇನ್ನೂ ಖುಷಿ ಆಯಿತು. ಸೊ ನಾನು ಮಾಡೋಕ್ಕೆ ಆಪರ್ಚುನಿಟಿ ಸಿಗ್ತದೆ ಅಂತಂದರೆ ನನಗೆ ಇನ್ನೂ ಖುಷಿ. ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಸೊ ಔಟ್ಪುಟ್ ನೋಡಿದಾಗ ನನಗೆ ಇನ್ನೂ ತುಂಬ ಖುಷಿ ಆಯಿತು ಸರ್, ಓ ನಾನಾ ಇದು ಮಾಡಿರೋದು ಅಂತ.
ಈ ಥರ ಒಂದೇ ಸಾಂಗ್ ಅಥವಾ ಉಳಿದಿದ್ದು ಯಾವುದೋ ಇದೇ ಥರ ಇದೆಯಾ?
ಇಲ್ಲ ಸರ್, ಇದೊಂದು.
avanirabekittu ಚಿತ್ರದಿಂದ ಕಂಪ್ಲೀಟ್ ಹೀರೋ ಆಗಿ ಆ, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್, ಈ ಒಂದು ಮೂಮೆಂಟ್ನ ತಗೊಂಡು ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ. ಏನಕ್ಕೆ ಅಂದರೆ ಕನ್ನಡ ಚಿತ್ರರಂಗದ ಪ್ರತಿಯೊಂದು ಸುದ್ದಿನೂ ಪ್ರತಿ ಮನೆ ಮನೆಗೂ ರೀಚ್ ಆಗ್ತಿದೆ ಅಂದರೆ ಅದು ನಿಮ್ಮಿಂದ. ಅದಕ್ಕೆ ತುಂಬ thanks ಹೇಳ್ತೀನಿ. ನಮ್ಮದು ಫಸ್ಟ್ ಸಾಂಗ್ ಅಂದ ಕಾಲದಲ್ಲಿ ಇಂದ ಕಾಲದಲ್ಲಿ ಸಾಂಗು ತುಂಬ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಒಂದು ಆರ್ಗ್ಯಾನಿಕ್ ವ್ಯೂಸ್ ಆಗಿ ಒನ್ ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿದೆ ಇವಾಗ. ಸೊ ಇದಕ್ಕೆಲ್ಲ ಮೇನ್ ಕಾರಣಕರ್ತರು ನೀವು. ಟ್ರೋಲ್ ಸರ್ ಆಗಿರ್ಬೋದು, ಆ, ಏನು ಮೀಡಿಯಾದವರು, ರೀಲ್ಸ್ ಅವರು, ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಪ್ರತಿಯೊಬ್ಬರು ಸಾಂಗನ್ನ ತುಂಬ ಇಷ್ಟಪಟ್ಟಿದ್ದಾರೆ. ಇದನ್ನ ಶ್ರೀಮುರಳಿ ಸರ್ ರಿಲೀಸ್ ಮಾಡಿಕೊಟ್ರು. ಅವರಿಗೆ ಈ ಸ್ಟೇಜಲ್ಲಿ ಕೂತಿರೋ ಎಲ್ಲರ ಪರವಾಗಿ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅವ್ರ ಅಮೃತ ಹಸ್ತದಿಂದ ನಮ್ಮ ಸಾಂಗನ್ನ ರಿಲೀಸ್ ಮಾಡಿಕೊಟ್ರು. ಅದಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಕ್ತು. ಆಮೇಲೆ ಎಲ್ಲರೂ ತುಂಬಾ ಆ, ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಸಾಂಗು ನಮ್ಗೊಂದು ಬೆಸ್ಟ್ ಓಪನಿಂಗ್ ಅಂತ ಹೇಳ್ಬೋದು. ಅದಾದ್ಮೇಲೆ ಈಗ ಓಹೋ ಹೃದಯ ರಿಲೀಸ್ ಆಗಿದೆ. ಎಲ್ಲರಿಗೂ ಇಷ್ಟ ಆಯ್ತಾ?
ಒಂದು ತುಂಬ ಎಫರ್ಟ್ ಹಾಕ್ಬಿಟ್ಟು ಎಲ್ಲರೂ ಒಂದು ಟೀಮ್ ಆಗಿ ವರ್ಕ್ ಮಾಡಿದ್ದೀವಿ. ಇದೆಲ್ಲರೂ ಜನಕ್ಕೆ ತುಂಬ ಚೆನ್ನಾಗಿ ರೀಚ್ ಆಗಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾವೆಲ್ಲ ಹೊಸಬ್ರು, ಹೊಸಬ್ರಿಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮಾಧ್ಯಮ ಮಿತ್ರರು ನೀವೇ ನಮಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಖುಷಿ ಮೂಮೆಂಟ್ ಏನು ಅಂದರೆ, ಅಪ್ಪು ಸರ್ ಅವ್ರದ್ದು ಫಿಲಮ್ ರಿಲೀಸ್ ಆಗಿದೆ ನಿನ್ನೆ, ತುಂಬ ಸಕ್ಕದಾಗಿ ಓಪನಿಂಗ್ ತಗೊಂಡಿದೆ. ಆ್ಯಂಡ್ ಖುಷಿ ಏನಪ್ಪ ಅಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲಿದೆ. ನಾವು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀವಿ. We love you Appu sir, and thanks entire media for supporting us. And ನೀವೆಲ್ಲ ನಮ್ಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರ್ತೀವಿ?
ಸರ್, ಹೆಂಗೆ ಅಂದರೆ ಒಬ್ಬ ಸೀರಿಯಸ್ ಸಿಚುವೇಶನಲ್ಲಿ ಇದ್ದಾಗ ಏನಾದ್ರು ಮಾತಾಡಿದ್ರೆ ಕಾಮಿಡಿ ಆಗಬೇಕು. ತುಂಬ ಕಾಂಪ ಇದು ಕಾಂಪ್ಲಿಕೇಶನ್ ಇದೆ ಸರ್ ಕ್ಯಾರೆಕ್ಟ್ರು, ಎಲ್ಲ ಶೇಡ್ಸಲ್ಲೂ ಬರುತ್ತೆ. ಆ್ಯಂಡ್ ನಿಮಗೆ ಎಲ್ಲ ಥರ ಇದೆ ಸರ್. ಒಂದು ಲವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಒಂದು ಸೀರಿಯಸ್ ಸಿಚುವೇಶನ್ಸ್ ಆಗಿರ್ಬೋದು, ಎಲ್ಲನೂ ಕ್ಯಾರಿ ಮಾಡೋವಂಥ ಒಂದು ಕ್ಯಾರೆಕ್ಟರ್ ಸರ್.
ಡ್ಯಾನ್ಸರ್ ನೀವು ಮೂಲತಃ?
ಏನು ಸರ್? ಹಾಂ, ಹೌದು ಸರ್, ಹೌದು
ಡ್ಯಾನ್ಸರ್. ಎಷ್ಟು ಎಷ್ಟು ದಿನ ತೊಗೊಂಡ್ರಿ ಡ್ಯಾನ್ಸ್ ಮಾಡೋಕ್ಕೆ? ಅಂದರೆ ಎಷ್ಟು ಗಂಟೆ ತೊಗೊಂಡ್ರಿ?
ಸರ್. ಇಲ್ಲ, ಎಲ್ಲ ಒಂದೊಂದು ಟೇಕಲ್ಲಿ ಮಾಡ್ಕೊಂಡು ಹೋಗಿದ್ದೀವಿ
ಟೇಕ್ ಒನ್ ಆರ್ಟಿಸ್ಟ್ ನೀವು ಹಂಗಾರೆ.
ಸರ್. ಎಲ್ಲ ಸರ್ ಚೆನ್ನಾಗಿ ಟ್ರೈನ್ ಮಾಡ್ತಿದ್ರು. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮ ಡೈರೆಕ್ಟರ್ ಹಾಂ ಸರ್,
ಅಲ್ಲಿ ಕೆಲವೆಲ್ಲ ರೋಪ್ ಹಾಕಿರೋದು ಇತ್ತಲ್ಲ, ಅದೆಲ್ಲ ಕಂಫರ್ಟಬಲ್ ಅನ್ನಿಸ್ತಾ? ಯಾಕಂದ್ರೆ ಅದು ಅಷ್ಟು ಹೈಟಿಂದ ಜಂಪ್ ಮಾಡಿದ್ದು, ಕಾರ್ ಹತ್ರ ಬಂದೆಲ್ಲ ರೋಪ್.
ಹಾಂ ಸರ್, ಎಲ್ಲ ಕ್ಲೀನಾಗಿ ತುಂಬ ಚೆನ್ನಾಗಿ ಮಾಡಿದ್ರು ಸರ್. ರೋಪ್ಸ್ ಎಲ್ಲ
ಜೀಪಲ್ಲಿ ಮಾತ್ರ ರೋಪ್ ಹಾಕಿರೋದು.
ಜೀಪಲ್ಲಿ.
ಜೀಪಿಗೆ ಮಾತ್ರ ರೋಪ್ ಹಾಕಿದ್ದು, ಇನ್ನೆಲ್ಲ ನಾವೇ ಮಾಡಿದ್ವಿ ಸರ್. ಇನ್ನು ಪ್ರತಿಯೊಂದು ಏನೇ ಸ್ಟಂಟ್ಸ್ ನೀವು ಅದ್ರಲ್ಲಿ ಏನೇನು ನೋಡ್ತೀರಾ ಪ್ರತಿಯೊಂದು ನಾವೇ ಪ್ರಾಕ್ಟೀಸ್ ಮಾಡ್ಬಿಟ್ಟು ಮಾಡಿದ್ವಿ ಸರ್. ಅಂದರೆ ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಆಗಿತ್ತು. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು ಅಶೋಕ್ ಸರ್.
ಹೇಗೆ ಈ ಟೀಮ್ಗೆ ಹೇಗೆ ಜಾಯ್ನ್ ಆದ್ರಿ ನೀವು?
ಮುಂಚೆ
Sir, actually Ashok sir ಒಂದು ಆಡಿಷನ್ ಮಾಡಿದರು, ಆಡಿಷನಲ್ಲಿ ಸೆಲೆಕ್ಟ್ ಆಗಿದೆ ಸರ್.
ಆಮೇಲೆ ಮುಂಚೆಯಿಂದನೂ ಪರಿಚಯ ಇದ್ರು, ಲಾಂಗ್ ಸಿನಿಮಾ ಮಾಡೋದಕ್ಕಿಂತ ಮುಂಚೆನೂ ಪರಿಚಯ ಇದ್ರು, ಪ್ರೊಡ್ಯೂಸರು ಪರಿಚಯ ಇದ್ರು, ಹಾಗೆ ಇತ್ತು.
ಹಾಗೆ ಪರಿಚಯ ಇತ್ತು, ಪರಿಚಯ ಇದ್ದರು.
ಅದಾದ ಮೇಲೆ ಈ ಒಂದು ಆಡಿಷನ್ ಮಾಡ್ಕೊಂಡ್ವಿ, ನಮ್ಮ ಸಿನಿಮಾಗೆ ಹೇಗಿರುತ್ತೆ ಅಂತ. ಆಮೇಲೆ ಅದನ್ನು ಜಾಯ್ನ್ ಮಾಡ್ಕೊಂಡ್ವಿ.
ಆ ಸಿನಿಮಾಗೆ ಆಡಿಷನ್ ಮಾಡಿದಾಗ ಹೋಗಿ ಅಟೆಂಡ್ ಮಾಡಿದ್ದೆ sir.
Dance ಚೆನ್ನಾಗಿದೆ.
Thank you sir. And ನಮ್ಮ ಮುರಳಿ ಸರು ನಮ್ಮ ಸಿನಿಮಾಗೆ.